Hello friends, ಇವತ್ತು ನಾವು ಕನ್ನಡ first language kannada ಒಂದು two thousand twenty three question ಪೇಪರ್ದು ಹೇಗಿತ್ತು ನೋಡೋಣ. ಓಕೆ, ಇವಾಗ ಫಸ್ಟ್ ಪಾರ್ಟಲ್ಲಿ ಏನಿತ್ತು ನಮಗೆ ಈ ಥರ ಪ್ಯಾಸೇಜ್ ಇತ್ತು. ಸೊ ಈ ಪ್ಯಾಸೇಜ್ಗೆ ರಿಲೇಟೆಡ್ ಕ್ವೆಶನ್ಸ್ ನೋಡೋಣ. ಫಸ್ಟ್ ಕ್ವೆಶನ್ ಏನಿತ್ತು ಫಸ್ಟ್ ಅದನ್ನು ನೋಡಿಬಿಟ್ಟು ಅದಕ್ಕೆ ಪ್ಯಾಸೇಜಲ್ಲಿ ಆನ್ಸರ್ ಹುಡ್ಕೋಕೆ ಬರೋಣ. ವುಲ್ಫ್ ಮೆಸ್ಸಿಂಗ್ನಲ್ಲಿ ಇದ್ದ ಅತೀಂದ್ರಿಯ ಶಕ್ತಿ ಯಾವುದು? ಇದಕ್ಕೆ ರೈಟ್ ಆನ್ಸರ್ ಯಾವುದು ನೋಡೋಣ. ಇದರಲ್ಲಿ ಪ್ಯಾಸೇಜಲ್ಲಿ ನೋಡಿ, ಇಲ್ಲಿ ಫಸ್ಟ್ ಓದಿದ್ರೆ ಏನು ಕಾಣಿಸುತ್ತೆ? ರಷ್ಯಾ ದೇಶದ ವುಲ್ಫ್ ಮೆಸ್ಸಿಂಗ್ ತನ್ನ ಅತೀಂದ್ರಿಯ ಶಕ್ತಿಗಾಗಿ ಪ್ರಸಿದ್ಧನಾಗಿದ್ದ. ಇತರ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನು ಅವನು ಸರಿಯಾಗಿ ಸ್ಪಷ್ಟವಾಗಿ ಓದಬಲ್ಲ ಸಿದ್ಧಿಯನ್ನು ಪಡೆದಿದ್ದ. ಸೊ ಆಪ್ಷನ್ಸಲ್ಲಿ ಏನಿದೆ ನೋಡಿ, ಫಸ್ಟ್ ಆಪ್ಷನಲ್ಲಿ ಇತರರ ಮಾಂತ್ರಿಕ ಶಕ್ತಿಯನ್ನು ಅರಿಯಬಲ್ಲ ಶಕ್ತಿ ಇತ್ತು. ಸೆಕೆಂಡ್ ಆಪ್ಷನ್ ಇತರರ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನು ಅರಿಯಬಲ್ಲ ಶಕ್ತಿ. ಸೊ ಇದಕ್ಕೆ ಆಪ್ಷನ್ ಟೂ, ಇತರರ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನು ಅರಿಯಬಲ್ಲ ಶಕ್ತಿ ಯಾರಿಗಿತ್ತು? ವುಲ್ಫ್ ಮೆಸ್ಸಿಂಗ್ನಲ್ಲಿ ಇದ್ ಇತ್ತು. ಓಕೆ, ಇಲ್ಲಿ ನೋಡ್ಬೋದು ನೀವು, ಫಸ್ಟ್ ಲೈನಲ್ಲೇ ನಿಮಗೆ ಕಾಣಿಸ್ತಾ ಇದೆ, ಇತರರ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನು ಅವನು ಸರಿಯಾಗಿ ಸ್ಪಷ್ಟವಾಗಿ ಓದಬಲ್ಲ ದಿದ್ದ. ಓಕೆ,
ಸೆಕೆಂಡ್ ಕ್ವೆಶನ್, ಮೆಸ್ಸಿಂಗನು ಎರಡನೇ ಮಹಾಯುದ್ಧದ ವೇಳೆಗೆ ಇವರ ಮೃತ್ಯುಪಾಶದಿಂದ ತಪ್ಪಿಸಿಕೊಂಡು ಬರುತ್ತಾನೆ. ಆಪ್ಷನ್ಸ್ ಇದಕ್ಕೆ ರೈಟ್ ಆನ್ಸರ್ ಫೋರ್ತ್ ಆಪ್ಷನ್, ಹಿಟ್ಲರ್ನ ಮೃತ್ಯುಪಾಶ. ಇವಾಗ ಪ್ಯಾಸೇಜಲ್ಲಿ ಹುಡ್ಕೋಣ ಎಲ್ಲಿದೆ ಅಂತಂದ್ಬಿಟ್ಟು. ಓಕೆ, ಇದರಲ್ಲಿ ನೋಡಿ, ಇವಾಗ ಪ್ಯಾಸೇಜಲ್ಲಿ ಇಲ್ಲಿ ಅಂಡರ್ಲೈನ್ ಮಾಡಿದ್ದೀನಿ ನೋಡಿ. ಇದರಲ್ಲಿ ಎರಡನೇ ಮಹಾಯುದ್ಧದ ಹೊತ್ತಿಗೆ ಹಿಟ್ಲರನು ಮೃತ್ಯುಪಾಶವನ್ನು ಹೇಗೋ ತಪ್ಪಿಸಿಕೊಂಡು ಪಾಲ್ಗೊಂಡರನ್ನು ಅಂತ ಇದೆ. ಸೊ ಎಲ್ಲಿ ಯಾರ ಹತ್ರ ತಪ್ಪಿಸಿಕೊಂಡು ಅಂದರೆ ಹಿಟ್ಲರ್ ಮೃತ್ಯುಪಾಶವನ್ನು ತಪ್ಪಿಸಿಕೊಂಡು. ಓಕೆ, ಇವಾಗ ಕ್ವೆಶನಲ್ಲಿ ನೋಡಿ ಏನಿದೆ ಆಪ್ಷನ್, ಹಿಟ್ಲರನ್ನು ಮೃತ್ಯುಪಾಶದಿಂದ ಅಂತ ಇದೆ. ಥರ್ಡ್ ಆಪ್ಷನ್ ಏನಿದೆ, ಫ್ರೈಡ್ನ ಮೃತ್ಯುಪಾಶದಿಂದ ಅಂತ ಇದೆ. ಸೊ ಇವ ಇದು ಡೈರೆಕ್ಟ್ ಕ್ವೆಶನೇ ಕೊಟ್ಟಿದ್ದಾರೆ. Right answer option number four. Next third question ಏನಿದೆ, ಮೆಸ್ಸಿಂಗನು ಈ ಬಗ್ಗೆ ಹೇಳುತ್ತಿರಲಿಲ್ಲ. ಯಾವುದ್ರ ಬಗ್ಗೆ ಹೇಳುತ್ತಿರಲಿಲ್ಲ? ಒಂದ್ಸರಿ ಪ್ಯಾಸೇಜಲ್ಲಿ ಹೋಗ್ಬಿಟ್ಟು ಹುಡ್ಕೋಣ ಆನ್ಸರ್ನ. ಇದಕ್ಕೆ ರೈಟ್ ಆನ್ಸರ್ ಏನಿದೆ, ಫೋರ್ತ್ ಆಪ್ಷನ್, ವೈಯಕ್ತಿಕ ಹಾಗೂ ರಾಜಕೀಯ ಭವಿಷ್ಯದ ಬಗ್ಗೆ ಏನು ಮೆಸ್ಸಿಂಗನು ಈ ಬಗ್ಗೆ ಹೇಳುತ್ತಿರಲಿಲ್ಲ.
ಓಕೆ, ನಿಮಗೆ ಇದೇ ರೀತಿ ಥರ್ಡ್, ಫೋರ್ತ್, ಫಿಫ್ತ್ ಮತ್ತು ಸಿಕ್ಸ್ತ್, ಸೆವೆಂತ್ವರೆಗೂ ಏನಿದೆ ಪ್ಯಾಸೇಜ್, ಅದಕ್ಕೆ ರಿಲೇಟೆಡ್ ನಿಮಗೆ ಕ್ವೆಶನ್ಸ್ ಇದೆ. ಇವಾಗ ನಾವು ನೆಕ್ಸ್ಟ್ ಕ್ವೆಶನ್ ನಂಬರ್ ಏಯ್ಟಿಂದ ಓದೋಣ. ಏನಕ್ಕೆ ಕ್ವೆಶನ್ ನೋಡಿ, ಕಿಸೆಯಿಂದ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು? ನೋಡಿ, ಇವಾಗ ವಿಭಕ್ತಿ ಪ್ರತ್ಯಯ ಬಗ್ಗೆ ನಿಮಗೆ ಪೇಪರ್ ಒನ್ನಲ್ಲೂ ಕೇಳ್ತಾ ಇದ್ದಾರೆ, ಪ್ರತಿ ವರ್ಷ ಪೇಪರ್ ಟೂ ಅಲ್ಲೂ ಕೇಳ್ತಾ ಇದ್ದಾರೆ. ಸೊ ಈ ವಿಭಕ್ತಿ ಪ್ರತ್ಯಯ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸಂಧಿಗಳ ಬಗ್ಗೆ ಒಂದು ಕ್ವೆಶನ್, ಸಮಾಸ ಬಗ್ಗೆ ಒಂದು ಕ್ವೆಶನ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಸೊ ಸ್ವಲ್ಪ ಗ್ರಾಮರ್ ಕನ್ನಡನೂ ನೀವು ಓದ್ಕೊಳ್ಬೇಕಾಗುತ್ತೆ. ಕಿಸೆಯಿಂದ, ಇಂದ ಅಂದರೆ ಯಾವ ವಿಭಕ್ತಿ ಪ್ರತ್ಯಯ ಇದು? ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ ಯಾವುದು ಅಂತಂದರೆ ಇವಾಗ ಇಲ್ಲಿ ಎಕ್ಸಾಂಪಲ್ಸ್ ನೀವು ನೆನಪಿಟ್ಕೋಬೋದು, ವೆರಿ ಈಸಿ ಇದು. ನೋಡಿ, ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ ಇಷ್ಟು ನೆನಪಿಗಿರುತ್ತಲ್ಲ. ಪ್ರತ್ಯಯದಲ್ಲಿ ಇದನ್ನು ಬೈಹಾರ್ಟ್ ಮಾಡಿಕೊಂಡ್ರೆ ಸಾಕು. ಉ ಅನ್ನು ಇಂದ, ಕೆ ಇಗೆ ಕೆ, ಕೆ ಇಗೆ ಕೆ ಏನು ಚತುರ್ಥಿಯಲ್ಲಿ ಬರುತ್ತೆ. ದೆಸೆಯಿಂದ ಆ ಅಲ್ಲಿ, ಇಷ್ಟು ನೆನಪಿಗೆ ಇಟ್ಕೊಳ್ಳಿ ಸಾಕು ಸಪ್ತಮಿ ಪ್ರತ್ಯಯವರೆಗೂ. ವಿಭ ಇವಾಗ ನಮಗೆ ಕ್ವಶನಲ್ಲಿ ಏನು ಕೊಟ್ಟಿದ್ದಾರೆ? ಕಿಸೆಯಿಂದ ಅಂತ ಕೊಟ್ಟಿದ್ದಾರೆ. ಇಂದ ಯಾವುದ್ರಲ್ಲಿ ಬರುತ್ತೆ ನೋಡಿ, ತೃತೀಯ ವಿಭಕ್ತಿ ಪ್ರತ್ಯಯದಲ್ಲಿ. ಇಂದ ಎಲ್ಲಿದೆ? ತೃತೀಯ ವಿಭಕ್ತಿ ಪ್ರತ್ಯಯದಲ್ಲಿ ಇಂದ ಇದೆ ನೋಡಿ. ರಾಮನಿಂದ ಅಂತ ಒಂದು ಎಕ್ಸಾಂಪಲ್ ಇದೆ. ಇವಾಗ ಕ್ವಶನಲ್ಲಿ ನಮ್ಗೇನು ಕೊಟ್ಟಿದ್ದಾರೆ? ಕಿಸೆಯಿಂದ. ಸೊ ಇದಕ್ಕೆ ಆಪ್ಷನ್ ನಂಬರ್ ತ್ರೀ ತೃತೀಯ ವಿಭಕ್ತಿ ಇದಕ್ಕೆ ರೈಟ್ ಆನ್ಸರ್. ನೋಡಿ, ಇದರಲ್ಲಿ ಕ್ವೆಶನ್ ನಂಬರ್ ಫಿಫ್ಟೀನ್ವರೆಗೂ ಏನಿದೆ ಪ್ಯಾಸೇಜ್ ಮತ್ತು ಪೋಯಮ್ಗೆ ಕವರ್ ಮಾಡಿದ್ದಾರೆ. ಕನ್ನಡ ಫಸ್ಟ್ ಲ್ಯಾಂಗ್ವೇಜಲ್ಲಿ ಈ ಥರ ಫಿಫ್ಟೀನ್ ಕ್ವೆಶನ್ಸ್ ಏನು ಮಾಡಿದ್ದಾರೆ, ಪ್ಯಾಸೇಜ್ ಮತ್ತು ಪೋಯಮ್ಗೆ ಡಿವೈಡ್ ಮಾಡಿದ್ದಾರೆ two thousand twenty three question ಪೇಪರಲ್ಲಿ. ಆದರೆ two thousand twenty three English question ಪೇಪರಲ್ಲಿ ಏನು ಮಾಡಿದ್ದಾರೆ ಅಂದರೆ ಗ್ರಾಮರ್ ಕ್ವೆಶನ್ಸ್ ಜಾಸ್ತಿ ಕೊಟ್ಟಿದ್ದಾರೆ, ಮತ್ತು ಪೆಡಗಾಜಿ ಕ್ವೆಶನ್ಸ್ ಏನು ಮಾಡಿದ್ದಾರೆ ಬರೀ ನೈನ್ ಅಥವಾ ಟೆನ್ ಕೊಟ್ಟಿದ್ದಾರೆ. ಇದರಲ್ಲಿ ಕರೆಕ್ಟಾಗಿ ಫಿಫ್ಟೀನ್ ಕ್ವೆಶನ್ಸ್ ಪ್ಯಾಸೇಜ್ ಪೋಯಮ್ ಕೊಟ್ಬಿಟ್ಟು ಮಿಕ್ಕಿದ್ದು ಫಿಫ್ಟೀನ್ ಕ್ವೆಶನ್ಸ್ ಏನು ಮಾಡಿದ್ದಾರೆ kannadabodhanashastra ಅಂದರೆ ಕನ್ನಡ ಪೆಡಗಾಜಿಗೆ ಕೊಟ್ಟಿದ್ದಾರೆ, ಕರೆಕ್ಟಾಗಿ ಕೊಟ್ಟಿದ್ದಾರೆ. Okay, next question number sixteen ನೋಡಿ, ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ ಅಂದರೆ ಚೈಲ್ಡ್ ಸೆಂಟರ್ಡ್ education. ಇದರಲ್ಲಿ ನಾಲ್ಕರಲ್ಲಿ ಆಪ್ಷನಲ್ಲಿ ನಾಲ್ಕು ಆಪ್ಷನಲ್ಲಿ ಯಾವುದು ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ? ನಿಮಗೆಲ್ಲ ಗೊತ್ತೇ ಇದೆ, ಒಂದು ಟೀಚರ್ ಸೆಂಟರ್ಡ್ education ಮತ್ತು ಚೈಲ್ಡ್ ಸೆಂಟರ್ಡ್ education ಎರಡಿರುತ್ತೆ. ಯಾವುದಾದ್ರು ಟೀಚರ್ ಸೆಂಟರ್ಡ್ ಮೆಥಡ್ಸ್ ಅಂದರೆ ಇಲ್ಲಿ ಒಂದು ಶಿಕ್ಷಕ ಕೇಂದ್ರಿತ ಬೋಧನಾ ವಿಧಾನ ಇರುತ್ತೆ. ಈ ನಾಲ್ಕರಲ್ಲಿ ಯಾವುದು ಶಿಕ್ಷಕ ಬೋ ಕೇಂದ್ರಿತ ಬೋಧನಾ ವಿಧಾನ, ಯಾವುದು ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ ಅಂತ ಕೇಳಿದ್ದಾರೆ. ಈ ನಾಲ್ಕು ಆಪ್ಷನಲ್ಲಿ ಫಸ್ಟ್ ಆಪ್ಷನ್ ಏನಿದೆ ಉಪನ್ಯಾಸ ವಿಧಾನ, ಸೆಕೆಂಡ್ ಆಪ್ಷನ್ ಪಠ್ಯಪುಸ್ತಕ ವಿಧಾನ, ಟೆಕ್ಸ್ಟ್ ಬುಕ್ ಮೆಥಡ್ ಅದು, ಥರ್ಡ್ ಆಪ್ಷನ್ ಯೋಜನಾ ವಿಧಾನ, ಫೋರ್ತ್ ನಿಗಮನ ವಿಧಾನ. ನೋಡಿ, ಇವಾಗ ಯಾವ ರೀತಿ ಕ್ವಶನ್ ಕೇಳ್ತಾರೆ ಅಂತಂದರೆ ನೀವು ಪ್ರತಿಯೊಂದು ವಿಧಾನ ಬಗ್ಗೆ ನಿಮಗೆ ಗೊತ್ತಿರಬೇಕು. ನೋಡಿ, ಫಸ್ಟ್ ಆಪ್ಷನ್ ಏನಿದೆ, ಉಪನ್ಯಾಸ ವಿಧಾನ ಅಂದರೆ ಲೆಕ್ಚರ್ ಮೆಥಡ್, ಅದೊಂದು ಟೀಚರ್ ಸೆಂಟರ್ಡ್ ಮೆಥಡ್ ಆಯಿತು. ನೀವು ಇದನ್ನು ಇಂಗ್ಲೀಷಲ್ಲೂ ಗೊತ್ತಿರಬೇಕು. ಏನಕ್ಕೆ ಅಂದರೆ ಈ ಥರ ನಿಮಗೆ ಇಂಗ್ಲೀಷ್ ಪೆಡಗಾಜಿಲೂ ಕೇಳ್ಬೋದು. ಉಪನ್ಯಾಸ ವಿಧಾನ ಅಂದ್ರೇನು, ಲೆಕ್ಚರ್ ಮೆಥಡ್. ಲೆಕ್ಚರ್ ಮೆಥಡ್ ಯಾವ್ದು ಯಾರು ಮಾಡೋದು, ಅದು ಟೀಚರ್ ಸೆಂಟರ್ಡ್ ಅದು. ಸೆಕೆಂಡ್ ಆಪ್ಷನ್ ಏನಿದೆ, ಪಠ್ಯಪುಸ್ತಕ ವಿಧಾನ, ಟೆಕ್ಸ್ಟ್ ಬುಕ್ ಮೆಥಡ್, ಅದು ಯಾರು ಯೂಸ್ ಮಾಡೋದು, ಅದು ಕೂಡ teacher centred method. Fourth option third option ಏನಿದೆ, ಯೋಜನಾ ವಿಧಾನ, ಪ್ರಾಜೆಕ್ಟ್ ಮೆಥಡ್. ಇದಕ್ಕೆ ರೈಟ್ ಆನ್ಸರ್. ಪ್ರಾಜೆಕ್ಟ್ ಮೆಥಡ್ ಏನಿದೆ ಅದೊಂದು ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ. Project method is a child centred method. Okay, fourth option ಏನಿದೆ, ನಿಗಮನ ವಿಧಾನ. ನಿಗಮನ ವಿಧಾನ ಅಂದ್ರೇನು, deductive method, inductive deductive method. ಅನುಗಮನ ಅಂತಂದರೆ ಇಂಡಕ್ಟಿವ್, ನಿಗಮನ ಅಂತಂದರೆ ಡಿಡಕ್ಟಿವ್. ಇಂಡಕ್ಟಿವ್ ಮೆಥಡಲ್ಲಿ ಏನಿರುತ್ತೆ, ಎಕ್ಸಾಂಪಲ್ಸ್ ಕೊಟ್ಬಿಟ್ಟು ಆಮೇಲೆ ಒಂದು ಲೆಸನ್ ಹೇಳ್ಕೊಡ್ತಾರೆ. ನಿಗಮನ ವಿಧಾನದಲ್ಲಿ ರೂಲ್ ಹೇಳ್ಕೊಟ್ಬಿಟ್ಟು ಆಮೇಲೆ ಅದಕ್ಕೆ ರಿಲೇಟೆಡ್ ಎಕ್ಸಾಂಪಲ್ಸ್ ಹೇಳ್ಕೊಡೋದು. ರೂಲ್ ಟು ಎಕ್ಸಾಂಪಲ್ಸ್ ಯಾವ ಮೆಥಡಲ್ಲಿ, ಡಿಡಕ್ಟಿವ್ ಮೆಥಡಲ್ಲಿ, ಅದು ಯಾವುದು teacher centred method. Deductive method ಒಂದು ಟೀಚರ್ ಸೆಂಟರ್ಡ್ ಮೆಥಡ್, ನಿಗಮನ ವಿಧಾನ ಟೀಚರ್ ಸೆಂಟರ್ಡ್. ನೆಕ್ಸ್ಟ್ ಕ್ವೆಶನ್, ಪಠ್ಯಾಂಶಗಳನ್ನು ಓದುವಾಗ ಉಂಟಾಗುವ ಉಗ್ಗುವಿಕೆ ದೋಷ ಯಾವುದು ಇದರಲ್ಲಿ? ಫಸ್ಟ್ ಆಪ್ಷನ್ ಆಲಿಸುವಿಕೆಯ ದೋಷ, ಸೆಕೆಂಡ್ ಮಾತುಗಾರಿಕೆಯ ದೋಷ, ಥರ್ಡ್ ಓದುಗಾರಿಕೆಯ ದೋಷ, ಫೋರ್ತ್ ಬರೆಯುವಿಕೆಯ ದೋಷ. ಪಠ್ಯಾಂಶವನ್ನು ಓದುವಾಗ ಉಂಟಾಗುವ ಉಗ್ಗುವಿಕೆ, ಇದಕ್ಕೆ ಏನಂತ ಹೇಳ್ತೀವಿ? ಸೊ ಇದಕ್ಕೆ ರೈಟ್ ಆನ್ಸರ್ ಏನು? ಆಪ್ಷನ್ ನಂಬರ್ ಟು, ಮಾತುಗಾರಿಕೆಯ ದೋಷ. ಇವಾಗ ಓದುವಾಗ ಅಂತ ಕೊಟ್ಟಿದ್ದಾರೆ ಕ್ವಶನಲ್ಲಿ, ಪಠ್ಯಾಂಶವನ್ನು ಓದುವಾಗ ಅಂತ ಇದೆ. ಸೊ ಏನು ಇವಾಗ ಉಗ್ಗುವಿಕೆಯ ದೋಷ ಅಂತ ಕೇಳಿದ್ದಾರೆ. ಕರೆಕ್ಟಾಗಿ ನಾವು ಉಗ್ಗುವಿಕೆಯ ದೋಷ ಅಂತ ನೋಡ್ಕೋಬೇಕು. ನೆಕ್ಸ್ಟ್ ಕ್ವೆಶನ್, ಸೂತ್ರದಿಂದ ಉದಾಹರಣೆಗಳ ಕಡೆಗೆ ಸಾಗುವ ವ್ಯಾಕರಣ ಬೋಧನಾ ಪದ್ಧತಿ. ನೋಡಿ, ಇವಾಗಲೇ ಹೇಳ್ದೆ ನಿಮಗೆ ಆಪ್ಷನ್ ಟು ನಿಗಮನ ಪದ್ಧತಿ ಇದಕ್ಕೆ ರೈಟ್ ಆನ್ಸರ್. ಸೂತ್ರದಿಂದ ಉದಾಹರಣೆಗಳಿಗೆ ಕಡೆಗೆ ಅಂತಂದರೆ ರೂಲ್ಸ್ ಟು ಎಕ್ಸಾಂಪಲ್, ಯಾವುದೋ ಒಂದು ರೂಲ್ ಟು ಎಕ್ಸಾಂಪಲ್ ನಾವು ಹೇಳ್ಕೊಡ್ತೀವಲ್ವ, ಆ ಬೋಧನಾ ಪದ್ಧತಿಗೆ, ಆ ಟೀಚಿಂಗ್ ಮೆಥಡ್ಗೆ ನಾವೇನು ಹೇಳ್ತೀವಿ? ನಿಗಮನ ಪದ್ಧತಿ, ಡಿಡಕ್ಟಿವ್ ಮೆಥಡ್. ಡಿಡಕ್ಟಿವ್ ಮೆಥಡ್ ಬಗ್ಗೆ ನಿಮಗೆ ಇಂಗ್ಲೀಷ್ ಪೆಡಗಾಜಿಲಿ ಅಥವಾ ಕನ್ನಡ ಪೆಡಗಾಜಿಲಿ ಯಾವುದೇ ಒಂದು ಸೈನ್ಸ್ ಆಗಿರಲಿ, ಮ್ಯಾಥ್ಸ್ ಆಗಿರಲಿ, ಇ ವಿ ಎಸ್ ಆಗಿರಲಿ, ಯಾವುದೇ ಒಂದು ಪೆಡಗಾಜಿಲಿ ಅನುಗಮನ ವಿಧಾನ ಬಗ್ಗೆ ಮತ್ತು ನಿಗಮನ ವಿಧಾನ ಬಗ್ಗೆ, ಅಂದರೆ ಇಂಡಕ್ಟಿವ್ ಮೆಥಡ್ ಮತ್ತು ಡಿಡಕ್ಟಿವ್ ಮೆಥಡ್ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಒಂದು ಕ್ವಶನ್ ಕೇಳೇ ಕೇಳ್ತಾರೆ.
ನೆಕ್ಸ್ಟ್ ಕ್ವೆಶನ್, ವಿದ್ಯಾರ್ಥಿಗಳ ಕಲಿಕೆಯಲ್ಲಿನ ದೋಷಗಳನ್ನು ಕಂಡುಕೊಳ್ಳಲು ಬಳಸುವ ಪರೀಕ್ಷೆ ಯಾವುದು? ವಿದ್ಯಾರ್ಥಿಗಳ ಕಲಿಕೆಯಲ್ಲಿನ ದೋಷಗಳನ್ನು ಕಂಡುಕೊಳ್ಳಲು ಬಳಸುವ ಪರೀಕ್ಷೆ. ದೋಷಗಳನ್ನು ಕಂಡುಕೊಳ್ಳಲು, ಅವರು ಮಕ್ಕಳಲ್ಲಿ ಏನು ಒಂದು ಕೊರತೆ ಇದೆ ಅಥವಾ ಏನು ದೋಷ ಇದೆ ಆ ಕಂಡುಕೊಳ್ಳೋದಕ್ಕೋಸ್ಕರ ನಾವು ಯಾವ ಪರೀಕ್ಷೆಯನ್ನು ಮಾಡ್ತೀವಿ? ಆಪ್ಷನ್ ಟು ನೈದಾನಿಕ ಪರೀಕ್ಷೆ ಇದಕ್ಕೆ ರೈಟ್ ಆನ್ಸರ್. ಡಯಾಗ್ನಾಸ್ಟಿಕ್ ಟೆಸ್ಟ್. ಮಕ್ಕಳಲ್ಲಿ ಏನೊಂದು ಎಲ್ಲಿ ಕೊರತೆ ಇದೆ ಅಂದರೆ ಏನು ದೋಷ ಇದೆ ಅದನ್ನು ಡಯಾಗ್ನೋಸ್ ಮಾಡ್ತೀವಲ್ವ, ಅದಕ್ಕೆ ಡಯಾಗ್ನಾಸ್ಟಿಕ್ ಟೆಸ್ಟ್ ಅಂತ ಹೇಳ್ತೀವಿ, ನೈದಾನಿಕ ಪರೀಕ್ಷೆ. ನಿಮಗೆ ಇದು ಇಂಗ್ಲೀಷ್ ಪೆಡಗಾಜಿಲಿ ಏನು ಕೇಳ್ತಾರೆ, ಒಂದು ಡಯಾಗ್ನೋಸ್ಟಿಕ್ ಟೆಸ್ಟ್ ಯಾವಾಗ ಮಾಡೋದು ಅಂತಂದರೆ in the beginning. Next question, ವಿದ್ಯಾರ್ಥಿಗಳಲ್ಲಿ ಭಾಷಾ ಸಂವಹನ ಕೌಶಲಗಳನ್ನು, ಸಂವಹನ ಕೌಶಲಗಳು ಅಂತಂದರೆ ಕಮ್ಯುನಿಕೇಟಿವ್ ಸ್ಕಿಲ್ಸ್ ಅಭ್ಯಾಸ ಮಾಡಲು ಸಹಾಯಕವಾಗಿರುವುದು ಯಾವುದು ಅಂತಂದರೆ ಆಪ್ಷನ್ ನಂಬರ್ ಟು ಭಾಷಾ ಪ್ರಯೋಗಾಲಯ, ಲ್ಯಾಂಗ್ವೇಜ್ ಲ್ಯಾಬ್. ಓಕೆ, ಇನ್ನೊಂದು ಸರಿ ನೋಡಿ ಕ್ವೆಶನ್ ಇದು. ವಿದ್ಯಾರ್ಥಿಗಳಲ್ಲಿ ಭಾಷಾ ಸಂವಹನ ಕೌಶಲಗಳನ್ನು ಅಭ್ಯಾಸ ಮಾಡಲು, ಪ್ರಾಕ್ಟೀಸ್ ಮಾಡಲು ಸಹಾಯಕವಾಗಿರುವುದು ಯಾವುದು? ಭಾಷಾ ಪ್ರಯೋಗಾಲಯ, ಲ್ಯಾಂಗ್ವೇಜ್ ಲ್ಯಾಬ್. ಫಸ್ಟ್ ಏನಿದೆ ಆಪ್ಷನಲ್ಲಿ? ವಿಜ್ಞಾನ ಪ್ರಯೋಗಾಲಯ ಅಂತದೆ, ಸೈನ್ಸ್ ಲ್ಯಾಬ್. ಥರ್ಡ್ ತಂತ್ರಜ್ಞಾನ ಪ್ರಯೋಗಾಲಯ, ಫೋರ್ತ್ ಗಣಿತ ಪ್ರಯೋಗ. ನೆಕ್ಸ್ಟ್ ಕ್ವೆಶನ್, ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ವರ್ತನಾ ಬದಲಾವಣೆಯನ್ನು ಗುರುತಿಸಲು ಬಳಸಬಹುದಾದ ತಂತ್ರ. ಆಪ್ಷನ್ ನಂಬರ್ ಟು ವೀಕ್ಷಣಾ ತಂತ್ರ ಇದಕ್ಕೆ ರೈಟ್ ಆನ್ಸರ್. ಏನು ಇನ್ನೊಂದ್ಸರಿ ಕ್ವೆಶನ್ ನೋಡಿ, ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ವರ್ತನಾ ಬದಲಾವಣೆಯನ್ನು ಗುರುತಿಸಲು ಬಳಸುವ ತಂತ್ರ ವೀಕ್ಷಣಾ ತಂತ್ರ. ನೆಕ್ಸ್ಟ್ ಕ್ವೆಶನ್, ಕ್ರಿಯಾ ಸಂಶೋಧನೆಯ ಕೊನೆಯ ಹಂತ ಯಾವುದು? ನೋಡಿ, ಪೇಪರ್ ಒನ್ ಅಲ್ಲಿ ಖಂಡಿತ ಪ್ರತಿ ವರ್ಷ ಕ್ರಿಯಾ ಸಂಶೋಧನೆ ಬಗ್ಗೆ ಒಂದು ಕ್ವೆಶನ್ ಕೇಳ್ತಾರೆ. ಕ್ರಿಯಾ ಸಂಶೋಧನೆ ಅಂದರೆ ಏನು? ಅದರಲ್ಲಿ ಒಂದು ಹೋಲ್ ಒಂದು ಸೆಂಟೆನ್ಸ್ ಓದೋದೇನು ನೀವು ಬೇಕಾಗಿರಲ್ಲ, ಬರೀ ತಕ್ಷಣ ಪರಿಹಾರ ಕಂಡುಕೊಳ್ಳುವ ವಿಧಾನ. ಅದಕ್ಕೆ ಯಾವುದು ಯಾವುದೋ ಒಂದು ಸಮಸ್ಯೆಗೆ ತಕ್ಷಣ ಪರಿಹಾರ ಕಂಡುಕೊಳ್ಳುವ ವಿಧಾನ, ಅದಕ್ಕೆ ನಾವೇನು ಹೇಳ್ತೀವಿ? ಕ್ರಿಯಾ ಸಂಶೋಧನೆ ಅಂತ ಹೇಳ್ತೀವಿ, ಆ್ಯಕ್ಷನ್ ರಿಸರ್ಚ್. ಓಕೆ, ಇವಾಗ ಇಲ್ಲಿ ಏನು ಕೇಳಿದ್ದಾರೆ? ಕ್ರಿಯಾ ಸಂಶೋಧನೆಯ ಕೊನೆಯ ಹಂತ ಯಾವುದು ಅಂದರೆ ಆಪ್ಷನ್ ನಂಬರ್ ತ್ರೀ ಕ್ರಿಯಾ ಸಂಶೋಧನೆಯ ಫಲಗಳು ಹಾಗೂ ಅನ್ವಯ. ಆಪ್ಷನ್ ನಂಬರ್ ತ್ರೀ ಇದಕ್ಕೆ ರೈಟ್ ಆನ್ಸರ್. ನೆಕ್ಸ್ಟ್ ಕ್ವೆಶನ್, ಬೋಧನೆ ಯಶಸ್ವಿಯಾಗಿ ನಡೆದು ನಿರೀಕ್ಷಿತ ಫಲ ಪಡೆಯಲು ಸಹಾಯಕವಾಗುವುದು ಯಾವುದು? ಫಸ್ಟ್ ಆಪ್ಷನ್ ಪಾಠ ಯೋಜನೆ, ಸೆಕೆಂಡ್ ಗೃಹ ಪಾಠಗಳು, ಥರ್ಡ್ ಪರಿಹಾರ ಬೋಧನೆ, ಫೋರ್ತ್ ಮೇಲ್ವಿಚಾರಣೆ. ಇದಕ್ಕೆ ಸರಿಯಾದ ಉತ್ತರ ಫಸ್ಟ್ ಆಪ್ಷನ್ ಪಾಠ ಯೋಜನೆ. ಅಂದರೆ ಲೆಸನ್ ಪ್ಲ್ಯಾನಿಂಗ್ ಇದ್ದರೆ ಏನಾಗುತ್ತೆ? ಒಂದು ಬೋಧನೆ ಯಶಸ್ವಿಯಾಗಿ ನಡೆದು ನಿರೀಕ್ಷಿತ ಫಲ ಪಡೆಯಲು ಸಹಾಯಕವಾಗುವುದು. Next question number twenty four, ಸಹೃದಯಿಗಳ ಕಾವ್ಯ ರಚನೆಗೆ ಪ್ರೇರಣೆಯನ್ನು ಉಂಟು ಮಾಡುವುದು. ಫಸ್ಟ್ ಆಪ್ಷನ್ ಚರ್ಚಾಗೋಷ್ಠಿ, ಸೆಕೆಂಡ್ ಕವಿಗೋಷ್ಠಿ, ಥರ್ಡ್ ವಿಚಾರಗೋಷ್ಠಿ, ಫೋರ್ತ್ ಉಪನ್ಯಾಸ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಟು ಕವಿಗೋಷ್ಠಿ. ಸರಿಯಾದ ಉತ್ತರ ಕವಿಗೋಷ್ಠಿ. ಇನ್ನೊಂದ್ಸರಿ ಕ್ವೆಶನ್ ನೋಡಿ. ಸಹೃದಯಿಗಳ ಕಾವ್ಯ ರಚನೆಗೆ ಪ್ರೇರಣೆಯನ್ನು ಉಂಟು ಮಾಡುವುದು ಯಾವುದು? ಕವಿಗೋಷ್ಠಿ. ನೆಕ್ಸ್ಟ್ ಕ್ವೆಶನ್, ವ್ಯಾಕರಣಾಂಶಗಳನ್ನು ಪ್ರತ್ಯೇಕವಾಗಿ ಬಿಡಿ ಪದ್ಧತಿಯಿಂದ ಬೋಧಿಸದೆ ಬೋಧಿಸದೆ ಅಂತ ಇದೆ ಕ್ವೆಶನ್, ಕರೆಕ್ಟಾಗಿ ಓದಬೇಕು. ಬಿಡಿ ಪದ್ಧತಿಯಿಂದ ಬೋಧಿಸದೆ ಭಾಷೆಯ ಪ್ರಯೋಗದ ಸಂದರ್ಭಗಳಲ್ಲಿ ಪರಿಚಯಿಸುವ ವಿಧಾನ ಯಾವುದು? ಫಸ್ಟ್ ಆಪ್ಷನ್ ಸಾಂಪ್ರದಾಯಿಕ ವಿಧಾನ, ಸೆಕೆಂಡ್ ಅನುಗಮನ ವಿಧಾನ, ಥರ್ಡ್ ಪ್ರಾಯೋಗಿಕ ವಿಧಾನ, ಫೋರ್ತ್ ನಿಯಮ ವಿಧಾನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ತ್ರೀ ಪ್ರಾಯೋಗಿಕ ವಿಧಾನ, practical method. Okay, next question, question number twenty six, ವ್ಯಾಪಾರಿ ಪದವು ಈ ವಸ್ತುವಾಚಕ. ನೋಡಿ, ಇಲ್ಲಿ ಒಂದು ಗ್ರಾಮರ್ ಕ್ವೆಶನ್ ಕೇಳಿದ್ದಾರೆ. Question number twenty six grammar question ಕೇಳಿದ್ದಾರೆ. Next question number twenty seven ಕೂಡ ಅದೊಂದು ಗ್ರಾಮರ್ ಕ್ವೆಶನ್ ಕೇಳಿದ್ದಾರೆ. ಓಕೆ, ಕ್ವೆಶನ್ ನಂಬರ್ ಟ್ವೆಂಟಿ ಸಿಕ್ಸ್ಗೆ ಏನು ಒಂದು ವ್ಯಾಪಾರಿ ಪದವು ಈ ವಸ್ತುವಾಚಕ ಯಾವುದು? ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ, ಸರ್ವನಾಮ ಯಾವುದು ಅಂತಂದರೆ ಆಪ್ಷನ್ ನಂಬರ್ ತ್ರೀ ಅನ್ವರ್ಥನಾಮ. ಇದು ಅನ್ವರ್ಥನಾಮ, ವ್ಯಾಪಾರಿ ಅನ್ವರ್ಥನಾಮ. ನೆಕ್ಸ್ಟ್ ಕ್ವೆಶನ್, ಕಂದ ಪದ್ಯದಲ್ಲಿ ಬರುವ ಒಟ್ಟು ಮಾತ್ರೆಗಳು ಎಷ್ಟು ಅಂದರೆ option number two sixty four ಮಾತ್ರೆಗಳು ಇದಕ್ಕೆ ರೈಟ್ ಆನ್ಸರ್. ಕಂದ ಪದ್ಯದಲ್ಲಿ ಬರುವ ಒಟ್ಟು ಮಾತ್ರೆಗಳು ಸಿಕ್ಸ್ಟಿ ಫೋರ್ ಮಾತ್ರೆಗಳು. ನೆಕ್ಸ್ಟ್ ಕ್ವೆಶನ್, ಪ್ರಸಾದ ಪದದ ತದ್ಭವ ರೂಪ. ತತ್ಸಮ ತದ್ಭವ ರೂಪ ಒಂದು ಪ್ರತಿ ವರ್ಷ ಒಂದು ಕ್ವೆಶನ್ ಕೇಳ್ತಾ ಇದ್ದಾರೆ. ಒಂದೊಂದು ವರ್ಷ ಕೇಳ್ತಾರೆ, ಒಂದು ವರ್ಷ ಕೇಳಿಲ್ಲ. ಸೊ ಅದು ಕೂಡ ನೀವು ಒಂದು ಸ್ವಲ್ಪ ಪ್ರಿಪೇರ್ ಆಗಿರಬೇಕು. ನಿಮಗೆ ನೋಡಿ ಇವಾಗ ಟೋಟಲ್ ಏನಿದೆ, ಒಂದು ಫೈವ್ ಗ್ರಾಮರ್ ಕ್ವೆಶನ್ಸ್ ಮಾತ್ರ ಕೊಟ್ಟಿದ್ದಾರೆ ಕನ್ನಡದಲ್ಲಿ. ಆದರೆ ಇಂಗ್ಲೀಷಲ್ಲಿ ten marks, totally eight to ten marks ನಿಮಗೆ ಗ್ರಾಮರ್ ಕ್ವೆಶನ್ಸ್ ಕೊಡ್ತಾ ಇದ್ದಾರೆ. ಸೊ ನೀವು ಸ್ಕೋರಿಂಗ್ ಸಬ್ಜೆಕ್ಟ್ ಯಾವುದು ಅಂತಂದರೆ ಕನ್ನಡದಲ್ಲೇ ನೀವು ಚೆನ್ನಾಗಿ ಸ್ಕೋರ್ ಮಾಡ್ಬೋದು. ಆರಾಮಾಗಿ ಥಿಂಕ್ ಮಾಡಿ kannadabodhanashastra ಕ್ವೆಶನ್ಸ್ನ ಆನ್ಸರ್ ಮಾಡಬೇಕು. ಓಕೆ, ಕ್ವೆಶನ್ ನಂಬರ್ ಟ್ವೆಂಟಿ ಏಯ್ಟ್ಗೆ ಆನ್ಸರ್ ಏನು? ಪ್ರಸಾದ ಪದದ ತದ್ಭವ ರೂಪ ಯಾವುದು? ಆಪ್ಷನ್ ನಂಬರ್ ತ್ರೀ ಹಸಾದ ಇದಕ್ಕೆ ರೈಟ್ ಆನ್ಸರ್. ನೆಕ್ಸ್ಟ್ ಕ್ವೆಶನ್, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಈ ವಾಕ್ಯದಲ್ಲಿರುವ ಅಲಂಕಾರ ಯಾವುದು? ಇದಕ್ಕೆ ಆಪ್ಷನ್ ನಂಬರ್ ತ್ರೀ ದೃಷ್ಟಾಂತಾಲಂಕಾರ ರೈಟ್ ಆನ್ಸರ್.
ನೆಕ್ಸ್ಟ್ ಕ್ವೆಶನ್, ಮಾಡನು ಪದದಲ್ಲಿರುವ ಕ್ರಿಯಾರ್ಥಕ ರೂಪ ಯಾವುದು? ಫಸ್ಟ್ ವಿಧ್ಯಾರ್ಥಕ ರೂಪ, ಸೆಕೆಂಡ್ ನಿಷೇಧಾರ್ಥಕ ರೂಪ, ಥರ್ಡ್ ಸಂಭವನಾರ್ಥಕ ರೂಪ, ಫೋರ್ತ್ ಅವಧಾರಣಾರ್ಥಕ ರೂಪ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಆಪ್ಷನ್ ನಂಬರ್ ಟು ನಿಷೇಧಾರ್ಥಕ ರೂಪ. ಸರಿಯಾದ ಉತ್ತರ ನಿಷೇಧಾರ್ಥಕ ರೂಪ. ಮಾಡನು ಪದದಲ್ಲಿರುವ ಕ್ರಿಯಾರ್ಥಕ ರೂಪ ಯಾವುದು? ನಿಷೇಧಾರ್ಥಕ ರೂಪ. Okay friends, thank you for watching this video. Video ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ನೀವು ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದು ಮರಿಬೇಡಿ. ಓಕೆ, ಇವಾಗ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಈ ಕ್ವೆಶನ್ ಪೇಪರ್ಗೆ ರಿಲೇಟೆಡ್ ನೀವು ಕಮೆಂಟ್ ಮಾಡಿ ಹೇಳ್ಬೋದು. Okay, thank you once again.